ಸೌತೆಕಾಯಿ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಸಾಮಾನ್ಯವಾಗಿ ಎಲ್ಲರೂ ಕೂಡ ಸುಲಭವಾಗಿ ತಿನ್ನಬಹುದಾದಂತಹ ಒಂದು ತರಕಾರಿ ಅಂತಲೇ ಹೇಳ್ಬಹುದು. ಇನ್ನು ಎಲ್ಲರೂ ಕೂಡ ಇಷ್ಟಪಡದೇ ಇರೋದಕ್ಕೆ ಕಾರಣನೇ ಇಲ್ಲ ಅಂತ ಕೂಡ ಹೇಳ್ಬಹುದು. ಇವತ್ತಿಲ್ಲಿ ನಾನು ಹೇಳ್ತಾ ಇರೋದು ಸಾಂಬಾರ್ ಸೌತೆಕಾಯಿ ಅಥವಾ ಮಂಗಳೂರು ಸೌತೆಕಾಯಿ. ನಾವು ಸಾಮಾನ್ಯವಾಗಿ ಅಡುಗೆಯಲ್ಲಿ ಬಳಸುವಂತಹ ಸೌತೆಕಾಯಿ, ಸಾಂಬಾರೆಲ್ಲ ಮಾಡೋದಕ್ಕೆ ಬಳಸುವಂತಹ ಈ ಸೌತೆಕಾಯಿ ಬೇರೆ ಬೇರೆ ಹೆಸರಿಂದ ಕೂಡ ಕರೀತಾರೆ. ಬಣ್ಣದ ಸೌತೆ ಅಂತ ಕರೀತಾರೆ, ಇನ್ನು ಮಲ್ಬಾರ್ ಕುಕುಂಬರ್ ಅಂತ ಕೂಡ ಕರೀತಾರೆ. ಹಾಗೇನೆ ಮಂಗಳೂರು ಸೌತೆಕಾಯಿ ಅಥವಾ ಸಾಂಬಾರ್ ಸೌತೆಕಾಯಿ ಅನ್ನೋದು ಸಾಮಾನ್ಯವಾಗಿ ಕರೆಯುವಂತಹ ಹೆಸರುಗಳು. ಈ ಸೌತೆಕಾಯಿ ಜೀರ್ಣ ಆಗೋದಕ್ಕೆ ತುಂಬಾನೇ ಸುಲಭ ಕೂಡ ಹೌದು. ಹಾಗಾಗಿ ಎಲ್ಲರೂ ತಿನ್ಬಹುದು, ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ. ಅಷ್ಟಲ್ಲದೆ ಇದರಲ್ಲಿ ನಮಗೆ ಬೇರೆ ಬೇರೆ ರೀತಿಯ ಪೋಷಕಾಂಶಗಳೆಲ್ಲ ಸಿಗ್ತವೆ. ಹಾಗೇನೆ ನಮ್ಮ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದು. ಯಾವ್ಯಾವ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ದೂರ ಇಡಬಹುದು ನಾವು ಇದನ್ನ ಬಳಸೋದ್ರಿಂದ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈ ಸೌತೆಕಾಯಿಯಲ್ಲಿ ನಮಗೆ ಬೇರೆ ಬೇರೆ ರೀತಿಯ ಪೋಷಕಾಂಶಗಳು, ಮಿನರಲ್ಸ್ಗಳು ಎಲ್ಲವೂ ಕೂಡ ಸಿಗ್ತವೆ. ಇನ್ನು ವಿಟಮಿನ್ ಎ, ಸಿ ಹಾಗೇನೆ ಇ ಎಲ್ಲವೂ ಕೂಡ ನಮಗೆ ಹೇರಳವಾಗಿ ಸಿಗ್ತವೆ ಅಂತಲೇ ಹೇಳಬಹುದು. ಯಾರಿಗಾದರೂ ತುಂಬ ಪದೇ ಪದೇ ಏನಾದರೂ ಇನ್ಫೆಕ್ಷನ್ಸ್ ಎಲ್ಲ ಆಗ್ತಾ ಇದ್ರೆ, ಸೋಂಕು ಎಲ್ಲ ಆಗ್ತಾ ಇದ್ರೆ ಅವುಗಳನ್ನು ದೂರ ಇಡೋದಕ್ಕೆ ಈ ಸೌತೆಕಾಯಿಯನ್ನು ನಾವು ಬಳಸೋದು ತುಂಬಾನೇ ಸಹಾಯ ಆಗುತ್ತೆ. ಈ ಸೌತೆಕಾಯಿಯನ್ನು ಹಸಿಯಾಗಿ ಬಳಸೋದು ತುಂಬಾನೇ ಕಡಿಮೆ ಅಂತಲೇ ಹೇಳಬಹುದು. ತುಂಬ ಎಳೆಯದಾಗಿದ್ರೆ ಅದನ್ನು ಹಾಗೇನೆ ತಿನ್ನಬಹುದು. ಅದು ಬಿಟ್ಟು ಬೆಳೆದಿರುವಂತಹ ಸೌತೆಕಾಯಿ ಆದರೆ ಅದರಿಂದ ಅಡುಗೆಗಳನ್ನು ಮಾಡೋದೇ ಹೆಚ್ಚು. ಇನ್ನು ಯಾರಿಗೆ ಮಲಬದ್ಧತೆ ಸಮಸ್ಯೆ ಇರುತ್ತೆ ಅಂಥವರಿಗೆ ತುಂಬಾನೇ ಒಳ್ಳೆಯದಿದು. ಇದರಲ್ಲಿ ನೀರಿನ ಅಂಶ ಹೇರಳವಾಗಿ ಸಿಗುತ್ತೆ ನಮಗೆ. ಇದರಿಂದಾಗಿ ಮಲಬದ್ಧತೆ ಸಮಸ್ಯೆ ಇರೋದಿಲ್ಲ. ಕಾನ್ಸ್ಟಿಪೇಷನ್ ಸಮಸ್ಯೆ ಇರೋರು ಆದಷ್ಟು ಅಡುಗೆಯಲ್ಲಿ ಬಳಸಬಹುದು ಇದನ್ನ. ಇನ್ನು ವೆಯ್ಟ್ ಲಾಸ್ ಮಾಡ್ಕೊಳ್ಳೋರಿಗೂ ಕೂಡ ತುಂಬಾನೇ ಒಳ್ಳೆಯದು. ಇದರಿಂದ ಬೇರೆ ಬೇರೆ ರೀತಿಯ ರೆಸಿಪಿಗಳನ್ನು ಮಾಡ್ಕೊಳ್ಬಹುದು ನಾವು. ದೇಹದಲ್ಲಿರುವಂತಹ ಅನಗತ್ಯ ಕೊಬ್ಬನ್ನು ಕರಗಿಸೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ ಈ ಸೌತೆಕಾಯಿ. ಹಾಗೇನೆ ಅಧಿಕ ರಕ್ತದೊತ್ತಡ ಸಮಸ್ಯೆ ಯಾರಿಗೆ ಇರುತ್ತೆ ಅಂಥವರಿಗೂ ತುಂಬಾನೇ ಒಳ್ಳೆಯದು. ಬ್ಲಡ್ ಪ್ರೆಷರ್ನ ನಿಯಂತ್ರಣದಲ್ಲಿ ಇರಿಸಿಕೊಳ್ಳೋದಕ್ಕೆ ಕೂಡ ತುಂಬಾನೇ ಸಹಾಯ ಆಗುತ್ತಿದು. ಹಾಗೇನೆ ಶುಗರ್ ಪೇಷಂಟ್ಸ್ಗೂ ತುಂಬಾನೇ ಒಳ್ಳೆಯದು ಅಂತಲೇ ಹೇಳಬಹುದು. ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಿಸೋದಕ್ಕೆ ನಾವು ಈ ಸೌತೆಕಾಯಿಯನ್ನ ಆದಷ್ಟು ನಮ್ಮ ಆಹಾರದಲ್ಲಿ ಬಳಸ್ಕೊಳ್ಬಹುದು. ಇನ್ನೊಂದು ತುಂಬಾನೇ ಇಂಪಾರ್ಟೆಂಟ್ ಆದ ಬೆನಿಫಿಟ್ ಅಂತ ಹೇಳಿದ್ರೆ ಜೀರ್ಣ ಸಂಬಂಧಿ ಸಮಸ್ಯೆಗಳಿಗೆ ತುಂಬಾನೇ ಒಳ್ಳೆಯದಿದು. ಕೆಲವೊಬ್ಬರಿಗೆ ಜೀರ್ಣಶಕ್ತಿ ತುಂಬಾನೇ ಕಡಿಮೆ ಇರುತ್ತಲ್ವಾ, ಅಂಥವ್ರು ಈ ಸೌತೆಕಾಯಿಯನ್ನ ಬಳಸಬಹುದು. ತುಂಬಾ ಮೆತ್ತಗೆ ಕೂಡ ಇರುತ್ತೆ, ಹಾಗೇನೆ ತುಂಬಾ ಸುಲಭದಲ್ಲಿ ಜೀರ್ಣ ಆಗುತ್ತೆ ಇದು. ಹಾಗಾಗಿ ನಾವು ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ತನಕ ಎಲ್ರಿಗೂ ಕೂಡ ಈ ಸೌತೆಕಾಯಿಯಿಂದ ಮಾಡಿರುವಂತಹ ಅಡುಗೆಯನ್ನ ಕೊಡಬಹುದು. ಸುಲಭವಾಗಿ ಬೇಗನೆ ಜೀರ್ಣ ಆಗುತ್ತೆ. ನೋಡಿದ್ರಲ್ಲ, ಸಾಂಬಾರ್ ಸೌತೆಕಾಯಿ ಅಥವಾ ಮಂಗಳೂರು ಸೌತೆಕಾಯಿಯಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟೊಂದು ಸಹಾಯ ಆಗುತ್ತೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.